ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ವೆಂಕಟೇಗೌಡ ಅವಿರೋಧ ಆಯ್ಕೆ. ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕೊಳತೂರು ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ವೆಂಕಟಾಚಲಪತಿಯವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ಪರಿಣಾಮವಾಗಿ ನೂತನ ಅಧ್ಯಕ್ಷರ ಆಯ್ಕೆಗೆ ದಿನಾಂಕವನ್ನು ನಿಗದಿ ಮಾಡಲಾಗಿತ್ತು. ನೂತನ ಅಧ್ಯಕ್ಷ ಸ್ಥಾನಕ್ಕೆ ಕೊಳತೂರು ವೆಂಕಟೇಗೌಡ ಅವರನ್ನು ಹೊರತುಪಡಿಸಿ ಬೇರೆ ಯಾವೊಬ್ಬ ಸದಸ್ಯರೂ ಕೂಡ ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿ ವೆಂಕಟೇಶ್ ಮೂರ್ತಿ ಅವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ನೂತನ ಅಧ್ಯಕ್ಷ ವೆಂಕಟೇಗೌಡ ಮಾತನಾಡಿ, ನಾನು ಅಧ್ಯಕ್ಷನಾಗಲು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಬೆಂಬಲ ಸೂಚಿಸಿದ್ದಾರೆ. ಉಳಿದಿರುವ ನನ್ನ ಅಲ್ಪ ಅವಧಿಯಲ್ಲಿಯೇ ಗ್ರಾಮ ಪಂಚಾಯಿತಿಗೆ ಅಗತ್ಯವಾದ ಶಾಶ್ವತ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತೇನೆ. ಪ್ರಮುಖವಾಗಿ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುತ್ತೇನೆ ಎಂದರು. ಸದಸ್ಯ ಜಿಆರ್ಡಿ ಮಂಜುನಾಥ್ ಮಾತನಾಡಿ, ನೂತನ ಅಧ್ಯಕ್ಷ ವೆಂಕಟೇಗೌಡ ಅವರು ಸರಳತೆ ಜೊತೆಗೆ ಜನಾನುರಾಗಿ ಎಲ್ಲರ ವಿಶ್ವಾಸ ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ತಮ್ಮ ಅಧ್ಯಕ್ಷ ಅವಧಿಯಲ್ಲಿ ಗ್ರಾಮಗಳಿಗೆ ಅನುದಾನಗಳನ್ನು ಸಮರ್ಪಕವಾಗಿ ನೀಡುವ ಮೂಲಕ ಅಭಿವೃದ್ಧಿಗೆ ಮುಂದಡಿ ಇಡಲಿದ್ದಾರೆ ಎಂದರು.
ಲೇಟ್ ಕೃಷ್ಣಪ್ಪ ಅವರ ಸ್ಥಾನದಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸೋದಕ್ಕೆ ನನ್ನ ನಿಯೋಜನೆ ಮಾಡಿರ್ತಾರೆ. ಹಂಗಾಗಿ ಇವತ್ತು ದಿನಾಂಕ 12/6/25ರಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಇವತ್ತು ಎಲೆಕ್ಷನ್ಗೆ ಚುನಾವಣೆ ನಡೆಸೋದಕ್ಕೆ 11 ಗಂಟೆಯಿಂದ ಇದು ಪ್ರಕ್ರಿಯೆ ಪ್ರಾರಂಭ ಆಗಿರುತ್ತೆ. ಸೊ ಆ ಪ್ರಕ್ರಿಯೆಯಲ್ಲಿ 11ರಿಂದ 12 ಗಂಟೆವರೆಗೂ ನಾಮಪತ್ರನ ಸ್ವೀಕಾರ ಮಾಡಲಾಗಿದೆ. ಆದರೆ ಸ್ವೀಕಾರ ಮಾಡಬೇಕಾದ್ರೆ ಒಬ್ಬರೇ ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ವೆಂಕಟೇಗೌಡ ಬಿನ್ ಕೃಷ್ಣಪ್ಪ ಅವ್ರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ಸೊ ಆ ನಾಮಪತ್ರ ಒಬ್ಬರೇ ಸಲ್ಲಿಸಿದ್ರಿಂದ ಮತ್ತೆ ಅದು 12ರಿಂದ 12ವರೆಗೆ ಸ್ಕ್ರೂಟ್ನಿ ಮಾಡಿರುತ್ತೆ. ಸ್ಕ್ರೂಟ್ನಿ ಮಾಡಿ ಅದು ಸಿದ್ಧವಾಗಿದೆ. ಅದರಲ್ಲೇನು ಏನು ಅಬ್ಜೆಕ್ಷನ್ಸ್ ಆಗಿರಲಿ ಏನು ಮತ್ತೊಂದು ಇರೋದಿಲ್ಲ. ಹಂಗಾಗಿ ನಾಮಪತ್ರ ಸ್ವೀಕಾರ ಆಗಿದೆ. ಈಗ 12:30 ಆಯಿತು. ಸೊ 12:30 ಆದ್ರಿಂದ ಯಾರು ಬೇರೆ ಮೆಂಬರ್ಸ್ ಯಾರನ್ನು ಅಪ್ಲೈ ಮಾಡದೇ ಇರೋದಕ್ಕೆ ಈಗ ರಿಸಲ್ಟ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆವಿ ರವರು ನಾಮಪತ್ರ ಸಲ್ಲಿಸಿದ್ದು ಸಿಂಧುವಾಗಿರುತ್ತದೆ. ಒಂದೇ ನಾಮಪತ್ರ ಅಂಗೀಕಾರವಾಗಿದೆ ಹಾಗೂ ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆವಿ ರವರು ಆಯ್ಕೆಯಾಗಿರುತ್ತಾರೆ. ಚುನಾವಣೆ ಪ್ರಕ್ರಿಯೆ ಮುಗಿದಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ವೆಂಕಟೇಗೌಡ ಕೆವಿ ಬಿನ್ ವೆಂಕಟರಾಮಪ್ಪರವರು ಅವಿರೋಧವಾಗಿ ಎರಡನೇ ಅವಧಿಯ ಭಾಗ 3ಕ್ಕೆ ಆಯ್ಕೆಯಾಗಿರುತ್ತದೆಂದು ಈ ಮೂಲಕ ಎಲ್ಲಾ ಸದಸ್ಯರ ಸಮಕ್ಷಮ ಗೊತ್ತುಪಡಿಸಿದ ಚುನಾವಣಾಧಿಕಾರಿಯಾದ ನಾನು ಘೋಷಿಸುತ್ತೇನೆ.
ನಮ್ಮ ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿ ಎರಡನೇ ಅವಧಿಗೆ ಏನು ನಾವು 2020ರಿಂದ 2025ರ ಅವಧಿಗೆ ನಾವು 15 ಜನ ಮೆಂಬರ್ಗಳಲ್ಲಿ ಆಯ್ಕೆ ಆಗಿದ್ದೀರಿ. ಈ ಒಂದರ ಅಂಗವಾಗಿ ಈಗ ಎರಡನೇ ಅವಧಿಗೆ ನಮ್ಮ ವೆಂಕಟಾಚಲಣ್ಣವರು ಮೊದಲನೇ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಈಗ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಪಂಚಾಯತಿನಲ್ಲಿ ನಾವು ಎಲ್ಲ ಕಾರ್ಯಕಲಾಪಗಳನ್ನು ಸುಗಮವಾಗಿ ಸಲ್ಲಿಸ್ಕೊಂಡು ಅಭಿವೃದ್ಧಿಯತ್ತ ನಮ್ಮ ಪಂಚಾಯತಿನ ತೆಗೆದುಕೊಂಡು ಹೋಗಿದ್ದೀರಿ. ಅದೇ ರೀತಿ ನಮ್ಮ ಚಲಣ್ಣವರು ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಟ್ಟು ನಮ್ಮ ವೆಂಕಟೇಗೌಡರಿಗೆ ಬಿಟ್ಕೊಟ್ಟಿದ್ದಾರೆ. ಅವರು ಈ ದಿನ ಆಯ್ಕೆಯಾಗಿ ಅವಿರೋಧವಾಗಿ ನಾವೆಲ್ಲ ಸದಸ್ಯರು ಒಮ್ಮತದಿಂದ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಅವರು ಈ ನಮ್ಮ ಪಂಚಾಯತಿನ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹಭಾಗಿಯಾಗಿ ನಮ್ಮೆಲ್ಲರಿಗೂ ಸಪೋರ್ಟಿವ್ ನಿಂತ್ಕೊಂಡು ಈ ಪಂಚಾಯತಿನ ಇನ್ನೂ ಒಂದು ಅಭಿವೃದ್ಧಿಯತ್ತ ತಗೊಂಡೋಗ್ತಾರೆ ಅನ್ನೋ ಭರವಸೆ ನಮಗೆಲ್ರಿಗೂ ಇದೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಈ ಸಮಯದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಹಾಗೂ ನಮ್ಮೆಲ್ಲ ಪಂಚಾಯತ್ ಸದಸ್ಯರುಗಳಿಗೂ ಹಾಗೂ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಚುನಾವಣೆ ಅಧಿಕಾರಿಗಳಾಗಿ ಬಂದಿರತಕ್ಕಂಥ ನಮ್ಮ ವೆಂಕಟೇಶ್ ಮೂರ್ತಿ ಸರ್ಗೂ ಹಾಗೂ ನಮ್ಮೆಲ್ಲ ಪತ್ರ ಮಿತ್ರರಿಗೂ ಹಾಗೂ ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ಈ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ನನಗೆ ಎರಡು ವೈಯಕ್ತಿಕವಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟವ್ರಿಗೂ ಎಲ್ರಿಗೂ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರು ಹೊಸದಾಗಿ ಆಯ್ಕೆಯಾಗಿದ್ದೀರಾ?
ಮತ್ತು ಆಯ್ಕೆ ಆಗಿದ್ದೀರಿ, ಸಂತೋಷ.
ಅಲ್ಲಿ
ಹಾಗೆ ನಮ್ಮ ನಾಯಕರ್ಕ ಒಂದು ಅಭಿನಂದನೆ ಹೇಳ್ತೀನಿ.
ನಾಯಕರ ಹೆಸರು ಹೇಳ್ತೀರಿ.
ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಕೋಡಹಳ್ಳಿ ಸುರೇಶಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ಪಂಚಾಯತಿಯ PDO ರಾಜಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರುಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಈಗ ಹೊಸದಾಗಿ ಅಧ್ಯಕ್ಷರಾಗಿದ್ದೀರಾ, ಏನು ಕನಸು ಇಟ್ಕೊಂಡಿದ್ದೀರಾ ಜಡಿಗೇನಹಳ್ಳಿ ಪಂಚಾಯತಿಗೆ ಅಭಿವೃದ್ಧಿ?
ಹಾಗೆ ಸರ್, ಇಂದಿನ ಅವಧಿಯಲ್ಲಿ ನಮ್ಮ ಅಧ್ಯಕ್ಷರುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇಂದಿನ ಅವಧಿಯಲ್ಲಿ ಏನೇ ಇದ್ದರೂ ಕೆಲಸ ಮಾಡೋಣ, ಯಾವುದೇ ಆಗಲಿ.
ನಿಮ್ಮ ಕನಸು ಇಂಥದ್ದು ಮಾಡಬೇಕು ಅಂತ ಏನಾದ್ರು ಕನಸಿದೆ ನಿಮ್ಮದು?
ಕನಸು ಎಲ್ಲರಿಗೂ ಇದ್ದೇ ಇರ್ತದಲ್ಲ, ಮಾಡೋಣ.
ಇಂಥದ್ದು ಮಾಡಬೇಕು ಅಂತ ನಿಮ್ಗೆ ಏನಾದ್ರು ಫ್ಯೂಚರ್ನಾಗ?
ಮುಂದೆ ಏನು ಈ ಪಂಚಾಯತಿಯಿಂದ ಆಗಂಥ ಕೆಲಸ.